ಕೆ ಆರ್ ಪೇಟೆಯ ದೇವಿರಮ್ಮಣಿ ಕೆರೆಯಲ್ಲಿ ಬಲೆಗೆ ಬಿದ್ದ ಬಂಗಾರದ ಬಣ್ಣದ ಗೌರಿ ಮೀನು ಒಂದು ಸಾವಿರ ರೂಪಾಯಿಗೆ ಮಾರಾಟವಾಗಿದ್ದು, ಮೀನು ನೋಡಲು ಜನರು ಮುಗಿಬಿದ್ದಿದ್ದಾರೆ. ಕೆ ಆರ್ ಪೇಟೆ ಪಟ್ಟಣದ ದೇವಿರಮ್ಮಣಿ ಕೆರೆಯಲ್ಲಿ ಮೀನು ಹಿಡಿಯಲು ಇಂದು ಮುಂಜಾನೆ ರಾಮಚಂದ್ರ ನಾಯಕ್ ಅವರು ಬಲೆ ಬೀಸಿದಾಗ ಆಶ್ಚರ್ಯ ಕಾದಿತ್ತು. ಬಲೆಗೆ ಬಿದ್ದಿದ್ದ ಬಂಗಾರದ ಬಣ್ಣದ ಮೀನು ಒಳಗೆರೆ ಮೆಣಸದ ರಾಜು ಅವರು ನಾಲ್ಕು ಕೆಜಿ ತೂಕವಿದ್ದ ಗೌರಿ ಮೀನನ್ನು ಒಂದು ಸಾವಿರ ರೂಪಾಯಿಗೆ ಖರೀದಿ ಮಾಡಿಕೊಂಡಿದ್ದಾರೆ. ಬಂಗಾರದ ಬಣ್ಣದ ಮೀನು ಅಪರೂಪದ ತಳಿಯಾಗಿದ್ದು, ಮುಳ್ಳುಗಳಿಲ್ಲದೆ ತಿನ್ನಲು ರುಚಿಕರವಾಗಿದೆ. ಈ ಮೀನು ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆಯನ್ನು ಹೊಂದಿದೆ ಎಂದು ಮೀನು ಮಾರಾಟಗಾರ ಬಲೆರಾಮು ಹೇಳಿದರು.
ದೇವಿರಮ್ಮನ ಕೆರೆಯಲ್ಲಿ ಬಲೆಯ ಬುಟ್ಟಿದ ಉದ್ದೇಶದಿಂದ ಅಪರೂಪವಾದ ಗೋಲ್ಡ್ ಕಲರ್ ಗೌರಿ ಮೀನು ಅಂತ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಇದು ವಿಶೇಷವಾದ ಮೀನು ಅಂತಲೇ ಹೇಳಬಹುದು. ಆದರೆ ಹೊಸ ಮೀನಿದು, ಅದರ ಗೌರಿ ಮೀನು ಅಂತಲೇ, ಬಟ್ ಬಣ್ಣ ಚೇಂಜ್ ಆಗಿದೆ ಅಷ್ಟೇ. ನೋಡೋಕ್ಕೆ ಸುಂದರವಾಗಿದೆ.
ತುಂಬಾ ಚೆನ್ನಾಗಿದೆ ಮೀನು, ತಿನ್ಲಿಕ್ಕೂ ತುಂಬಾ ಚೆನ್ನಾಗಿದೆ, ಮುಳ್ಳಿಲ್ಲ.
ಅದೇ ಗೌರಿ ಮೀನು ಅಂತ. ನಮ್ಮ ಹೆಸರು ರಾಮಚಂದ್ರ ನಾಯಕ್ ಅಂತೇಳಿ, ನಾವು ಮೀನುಗಾರ ಸಂಘದ ಅಧ್ಯಕ್ಷರು.
ಗೌರಿ ಮೀನು ಅಂತ, ಬಲೇರಾಮ ಅಂತ ಇವ್ರ ಹೆಸರು.
ಹೆಸರೆಲ್ಲ ಕರೀತಾರೆ.
ಹೆಸರು ಬಲೇರಾಮ. ಬಲೇರಾಮ ಅಂತ.